ನಾಡಪ್ರಭು ಕೆಂಪೇಗೌಡರ ಆಡಳಿತ ಶೈಲಿಯನ್ನು ಸರ್ಕಾರ ಆಡಳಿತದಲ್ಲಿ ಅಳವಡಿಸಿಕೊಳ್ಳಬೇಕು ಎಂದು ಶ್ರೀ ಸೌಮ್ಯನಾಥ ಸ್ವಾಮೀಜಿ ಎಸ್ ಸುರೇಶ್ ಕುಮಾರ್ ಕರೆ ನೀಡಿದ್ದಾರೆ. ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಬಿಬಿಎಂಪಿ ವತಿಯಿಂದ ನಾಡಪ್ರಭು ಕೆಂಪೇಗೌಡರ ಐನೂರ ಹದಿನೈದನೇ ಜನ್ಮದಿನಾಚರಣೆ ಸಮಾರಂಭ ಮತ್ತು ಬೃಹತ್ ರಥಯಾತ್ರೆಗೆ ಚಾಲನೆ ನೀಡಿದರು. ಆದಿಚುಂಚನಗಿರಿ ಮಹಾಸಂಸ್ಥಾನದ ಶ್ರೀ ಸೌಮ್ಯನಾಥ ಸ್ವಾಮೀಜಿಗಳು, ಮಾಜಿ ಶಿಕ್ಷಣ ಸಚಿವರು, ಶಾಸಕರು ಆಗಿರುವ ಎಸ್ ಸುರೇಶ್ ಕುಮಾರ್, ಕಾರ್ಯಪಾಲಕ ಅಭಿಯಂತರರಾದ ಗಂಗಾಧರ್, ಕಂದಾಯಾಧಿಕಾರಿ ಬಸವರಾಜರವರು, ಒಕ್ಕಲಿಗರ ವೇದಿಕೆ ಅಧ್ಯಕ್ಷರಾದ ರಾಜಣ್ಣನವರು ನಾಡಪ್ರಭು ಕೆಂಪೇಗೌಡರಿಗೆ ಮಾಲಾರ್ಪಣೆ ಮಾಡಿ ಕೆಂಪೇಗೌಡರ ಪ್ರತಿಮೆ ಇರುವ ರಥವನ್ನು ಶಿವನಗರ, ಬಸವೇಶ್ವರ ನಗರ ಮತ್ತು ಕಾಮಾಕ್ಷಿಪಾಳ್ಯ ವಾರ್ಡ್ನಲ್ಲಿ ಭವ್ಯ ಮೆರವಣಿಗೆಯಲ್ಲಿ ಸಾಗಿಸಲಾಯಿತು. ಶ್ರೀ ಸೌಮ್ಯನಾಥ ಸ್ವಾಮೀಜಿ ಮಾತನಾಡಿ, ಎಲ್ಲ ವರ್ಗ ಧರ್ಮದವರಿಗೆ ಸರಿಸಮಾನವಾಗಿ ಕಂಡ ಜಾತ್ಯತೀತ ಸಿದ್ಧಾಂತದ ಪ್ರತಿಪಾದಕ ನಾಡಪ್ರಭು ಕೆಂಪೇಗೌಡರು ಎಂದು ಬಣ್ಣಿಸಿದರು. ಶಾಸಕ ಮತ್ತು ಮಾಜಿ ಸಚಿವ ಎಸ್ ಸುರೇಶ್ ಕುಮಾರ್ ಮಾತನಾಡಿ, ಬೆಂಗಳೂರು ನಗರದಲ್ಲಿ ವಾಸಿಸುತ್ತಿರುವ ನಿವಾಸಿಗಳಿಗೆ ಕೆಂಪೇಗೌಡರ ಋಣವಿದೆ. ಕೋಟೆ, ಕೆರೆಕಟ್ಟೆ, ವ್ಯವಸ್ಥಿತ ನಗರ ನಿರ್ಮಾಣವನ್ನು ನಾಡಪ್ರಭು ಕೆಂಪೇಗೌಡರು ಮಾಡಿದರು. ಸಾವಿರದ ಒಂಬೈನೂರು ಕೆರೆಗಳನ್ನು ನಿರ್ಮಾಣ ಮಾಡಿದರು. ಸಾವಿರದ ಒಂಬೈನೂರು ಕೆರೆಗಳನ್ನು ನಿರ್ಮಾಣ ಮಾಡಿ ನಗರ ಎಷ್ಟು ಬೆಳೆಯಬೇಕು ಎಂಬ ದೂರದೃಷ್ಟಿಯಿಂದ ಗಡಿ ಗೋಪುರ ನಿರ್ಮಾಣ ಮಾಡಿದ್ದರು ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಮಾಜಿ ಉಪಮಹಾಪೌರರಾಗಿದ್ದ ರಂಗಣ್ಣ, ಮಾಜಿ ಪಾಲಿಕೆ ಸದಸ್ಯರುಗಳಾದ M Muniraju, Rajanna, H R Krishnappa, H Vijay Kumar ಹಾಗೂ ಬಿಬಿಎಂಪಿ ಅಧಿಕಾರಿಗಳು, ಸಿಬ್ಬಂದಿಗಳು ಮತ್ತು ಶಾಲೆಯ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ಸಂಖ್ಯೆಯಲ್ಲಿ ಸೇರಿರನ್ನ ಉದ್ಯಾನವನಗಳನ್ನ, ಪೇಟೆಗಳನ್ನ, ಸಮಾಜದ ಎಲ್ಲ ಸಮುದಾಯಗಳ ಹಿತವನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಒಂದು ನಗರ ಅಂದ್ರೆ ಹೇಗಿರ್ಬೇಕು ಅನ್ನೋದಕ್ಕೆ ಬೆಂಗಳೂರು ಅಂತ ಒಂದು ದೊಡ್ಡ ನಗರವನ್ನ ಕಟ್ಟಿದ ನಾಡಪ್ರಭು ಕೆಂಪೇಗೌಡರಿಗೆ ನಾವು ನಮ್ಮೆಲ್ಲರ ನಮನಗಳನ್ನ ಸಲ್ಲಿಸೋಣ, ಗೌರವವನ್ನ ಸಲ್ಲಿಸೋಣ. ಇವತ್ತು ಸರ್ಕಾರದಲ್ಲಿ ಬಹಳಷ್ಟು ಚರ್ಚೆ ಆಗತ್ತೆ, ಒಳ್ಳೆ ಆಡಳಿತಗಾರ ಹೇಗಿರ್ಬೇಕು ಅಂತ. ಅದಕ್ಕೆ ಉದಾಹರಣೆಗಳು ಅನೇಕ ಕೊಡ್ತಾರೆ. ಆ ಎಲ್ಲ ಉದಾಹರಣೆಗಳ ಬದಲಿಗೆ ನಾವು ಒಳ್ಳೆ ಆಡಳಿತಗಾರ ಹೇಗಿರ್ಬೇಕು ಅಂತಂದ್ರೆ ಶ್ರೀ ಕೆಂಪೇಗೌಡರ ದಾರಿಯಲ್ಲಿ ನಡೆಯಂಗಿರ್ಬೇಕು ಅಂತ ಒಂದು ಮಾತನ್ನ ಹೇಳ್ಬೇಕು. ಯಾಕಂದ್ರೆ ಕೆಂಪೇಗೌಡರು ಬೆಂಗಳೂರನ್ನ ಮಾಡಿದಾಗ ಇಡೀ ದೇಶದಲ್ಲಿ ಬೆಂಗಳೂರದೊಂದು ವಿಚಿತ್ರ, ಯಾವುದೇ ನದಿ ಮೂಲ ಹತ್ರ ಇಲ್ಲ. ಅದನ್ನ ಆ ಸವಾಲನ್ನ ತಗೊಂಡು ಸುಮಾರು ಸಾವಿರದ ಒಂಬೈನೂರು ಕೆರೆಗಳನ್ನ ನಿರ್ಮಾಣ ಮಾಡಿದ ಕೀರ್ತಿ ಶ್ರೀ ಕೆಂಪೇಗೌಡರದು. ಆದರೆ ಅದರಲ್ಲಿ ಇವತ್ತು ನೂರೈವತ್ತು ಕೆರೆಗಳು ಮಾತ್ರ ಉಳಿದಿದೆ. ಹಾಗೇನೆ ಬೆಂಗಳೂರು ಎಷ್ಟು ಮಟ್ಟಿಗೆ ಬೆಳಿಬೇಕು ಅಂತ ಒಂದು ವೈಜ್ಞಾನಿಕವಾಗಿ ಲೆಕ್ಕ ಹಾಕಿ ಒಂದು ಗಡಿಯನ್ನ ಹಾಕದವರು ಶ್ರೀ ಕೆಂಪೇಗೌಡರು. ವಿಶೇಷವಾಗಿ ಜನಸಾಮಾನ್ಯರ ಅಳಲಿಗೆ ಸ್ಪಂದಿಸ್ತಾ ಇದ್ದ ಮಹಾನ್ ಚೇತನ ನಾಡಪ್ರಭು ಕೆಂಪೇಗೌಡರು.
ಜಾತ್ಯತೀತವಾದಂಥ ನಗರ, ಎಲ್ಲರೂ ವಾಸ ಮಾಡ್ತಕ್ಕಂಥವ್ರು, ಯಾರ್ಯಾರು ವಾಸ ಮಾಡ್ತಾರೆ ಎಲ್ಲರೂ ಸಹ ಒಂದು ದಿನ ಬೆಳಿಗ್ಗೆ ಎದ್ದು ಕೆಂಪೇಗೌಡನ ಸಹ ನೆನ್ಕೊಳ್ಳಿ. ಯಾಕೆ ಅಂತಂದರೆ ನೋಡಿ, ಸುಂದರ ವಾತಾವರಣ ಇದೆಯಲ್ಲ, ಇದಕ್ಕೆ ಬೆಲೆ ಕಟ್ಟಕ್ಕಾಗಲ್ಲ. ಈ ಸುಂದರ ವಾತಾವರಣಕ್ಕೆ ಬೆಲೆ ಕಟ್ಟಕ್ಕಾಗಲ್ಲ. ಇಡೀ ಪ್ರಪಂಚನ ನಾವು ಎಲ್ಲ ನೋಡಿದ್ದೀವಿ. ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೆ ಬೇರೆ ಬೇರೆ ದೇಶಗಳೆಲ್ಲವನ್ನೂ ನೋಡಿದ್ದೀವಿ. ತುಂಬ ಚಳಿ ಇರ್ತದೆ, ಇಲ್ಲ ತುಂಬ ಬಿಸಿ ಬೇಯ್ತಿರ್ತದೆ. ಎಲ್ಲ ನಾವೆಲ್ಲ ಪೇಪರೆಲ್ಲ ಓದ್ತಾ ಇದ್ವಲ್ಲ, ಉತ್ತರ ಭಾರತೇಗೌಡರ ಒಂದು ಇತಿಹಾಸ, ಅವರ ವಿಶಾಲವಾದಂಥ ಕಲ್ಪನೆ ಭಾವನೆ ಐನೂರು ವರ್ಷದಲ್ಲಿ ಜಾತ್ಯತೀತವಾಗಿ ಎಲ್ಲರೂ ಒಗ್ಗಟ್ಟಾಗಿ ಬಾಳಬೇಕು, ಬದುಕಬೇಕು, ಜೀವನ ರೂಪಿಸ್ಕೊಳ್ಬೇಕು, ಸಮಾಜ ಸೇವೆ ಮಾಡಬೇಕು, ವಿಶಾಲವಾದಂಥ ಚಿಂತನೆ ಭಾವನೆಗಳನ್ನು ಇಟ್ಕೊಳ್ಬೇಕು ಅನ್ನುವಂಥದ್ದನ್ನು ಐನೂರು ವರ್ಷದಲ್ಲಿ ನಮಗೆ ಹೇಳ್ಕೊಟ್ಟಿದ್ದಾರೆ. ನಾವು ಇನ್ನೂ ಅದನ್ನು ಕಲಿತಾನೂ ಇಲ್ಲ, ಅದನ್ನು ಮಾಡ್ತಾನೂ ಇಲ್ಲ ಅಂತ ಅಂದ್ಕೊಳ್ತೀವಿ. ಹಾಗೆ ಅಂತ ಕೆಂಪೇಗೌಡರು ಸುರೇಶ್ ಕುಮಾರ್ ಹೇಳಿದಾಗ ಒಂದು ಒಂದು ಮಿತಿ ಇಟ್ಟಿದ್ರು, ಬೆಂಗಳೂರು ಇಷ್ಟೇ ಇರಬೇಕು ಅಂತ. ಅದಕ್ಕಿಂತ ಡಬ್ಬಲ್ ಆಗಿದೆ, ಇನ್ನು ಎಲ್ಲಿ ಗಂಟ ಹೋಗುತ್ತೆ ಅಂತಲೂ ಗೊತ್ತಿಲ್ಲ. ಆದರೆ ಅವರು ಮಾಡಿರೋದನ್ನು ನಾವು ಉಳಿಸ್ಕೊಳ್ಬೇಕು. ಕೆಂಪೇಗೌಡರ ಬಗ್ಗೆ ಸುರೇಶ್ ಕುಮಾರ್ ಅವರು ಹೇಳಿದ್ರು, ಸಾವಿರದ ಮೇಲೆ ಕೆರೆಗಳಿದ್ದು ಈಗೆಲ್ಲ ಕೆರೆಗಳನ್ನು ಹುಡುಕ್ಬೇಕು, ಆ ರೀತಿ ಮಾಡ್ಕೊಂಡಿದ್ದೀವಿ ಅಂತ. ಕೆರೆಗಳಿದ್ದರೆ, ಮರಗಳಿದ್ದರೆ ಜನರ ಬದುಕು ಬಂಗಾರವಾಗಿರ್ತದೆ. ಆದರೆ ಕೆರೆಗಳು ಇಲ್ಲ, ಮರಗಳು ಇಲ್ಲ ಅಂತಂದರೆ ನರಕ ಆಗುತ್ತೆ. ಹಾಗೆ ಇದ್ದಿದ್ದ ಗಿಡ ಮರಗಳನ್ನು ನಾವೆಲ್ಲ ಉಳಿಸ್ಕೊಳ್ಬೇಕು, ಬೆಳೆಸ್ಕೊಳ್ಬೇಕು. ಬಿ ಬಿ ಎಂ ಪಿ ಅಧಿಕಾರಿಗಳು ವರ್ಗದವರು ಇಲ್ಲಿದ್ದಾರೆ. ನಮ್ಮ ಮನೆ ಕಸ ಗುಡ್ಸೋಕ್ಕೆ, ಮನೆ ಮುಂದೆ ಕಸ ಗುಡ್ಸೋಕ್ಕೆ ಮನೆ ಮುಂದೆಗಡೆ ನಿಮ್ಮ ಮನೆ ಸೊಬಗು ಎಷ್ಟು ಚೆನ್ನಾಗಿರುತ್ತೆ, ನಿಮ್ಮ ಮನೆ ಆರೋಗ್ಯ ಎಷ್ಟು ಚೆನ್ನಾಗಿರುತ್ತೆ, ಮನೆ ಮಂದಿಯ ಆರೋಗ್ಯ ಎಲ್ಲ ಸುಂದರವಾಗಿರ್ತದೆ. ಹಾಗೆ ಒಂದು ಗಿಡ ಬೆಳೆಸಿ, ಒಂದು ಮರ ಬೆಳೆಸಿ, ಸ್ವಚ್ಛವಾಗಿ ಇಟ್ಕೊಳ್ಳಿ, ಬೆಂಗಳೂರು ಸುಂದರವಾದ ನಗರವನ್ನಾಗಿ ಮಾಡಿಕೊಳ್ಳಿ, ನಮ್ಮ ಜೀವನ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಹಾಗೆ ಈ ದಿನ ಕೆಂಪೇಗೌಡರನ್ನ ಮೊನ್ನೆ ಸರ್ಕಾರದಿಂದ ಸಹ ಕಲ್ಪಿಸಬೇಕು. ಶಾಲೆ ಚೆನ್ನಾಗಿದ್ರೆ ಇಡೀ ದೇಶ, ಇಡೀ ಅಂಥವ್ರು ಯಾವ್ಯಾವ ಮೂಲೆ ಮೂಲೆಗೆ ಹೋದ್ರೂ ಸಿಗ್ತಾರೆ. ಯಾವ ಅಮೇರಿಕಾದಲ್ಲಿ ಎಷ್ಟು ಜನ ಎಂತೆಂಥ.
ದಯವಿಟ್ಟು ಸ್ವಲ್ಪ ಸೈಲೆಂಟ್, ಡೊಳ್ಳು ಕುಣಿತ ಸೈಲೆಂಟ್.
ಜನತೆಗೆ ಕೆಂಪೇಗೌಡರ ಐನೂರ ಹದಿನೈದನೇ ಜಯಂತ್ಯೋತ್ಸವದ ಶುಭಾಶಯಗಳನ್ನು. ಕೆಂಪೇಗೌಡರು ಈ ಸುಂದರವಾದ ನಗರವನ್ನು ಕಟ್ಟಿ ನಮಗೆ ಬಿಟ್ಟೋಗಿದ್ದಾರೆ. ಆ ನಗರ ಇಂದು ದೇಶ ವಿದೇಶಗಳಿಗೆ ಪ್ರಖ್ಯಾತಿ ಪಡೆದಿದೆ. ಇದರ ಇದರ ಉದ್ದೇಶ ಏನಪ್ಪ ಅಂದರೆ, ಆ ಪ್ರಖ್ಯಾತಿಯ ಉದ್ದೇಶವೇನೆಂದರೆ ಇಲ್ಲಿನ ಸಮಶೀತೋಷ್ಣ ವಲಯ, ಅದನ್ನು ಮೇಂಟೈನ್ ಮಾಡೋಕ್ಕೆ ಗೌಡರು ಹಲವಾರು ಕೆರೆಕಟ್ಟೆಗಳನ್ನು, ಗುಂಡುತೋಪುಗಳನ್ನು ನಿರ್ಮಾಣ ಮಾಡಿ ಈ ವಾತಾವರಣ ಸಮವಾಗಿರ್ಬೇಕಂತ ನೋಡ್ಕೊಂಡರು ಆ ಅಂದಿನ ಕಾಲದಲ್ಲೇ ಆ ಒಂದು ದೂರದೃಷ್ಟಿಯಿಂದ. ಮತ್ತು ತಮ್ಮ ವ್ಯಾಪಾರ ವ್ಯಾಪಾರಗಳನ್ನು ನಡೆಸಲು ಅವರ ಜನಾಂಗವಾರು ಮತವಾರು ಅವರಿಗೆ ಪಟ್ಟಣವನ್ನು ನಿರ್ಮಾಣ ಮಾಡಿಕೊಟ್ರು. ಆದರೆ ಅದೇ ರೀತಿ ಈ ನಾಡಿಗೆ ನ ಈ ನಾಡಿಗೆ ಒಂದು ಒಳ್ಳೆಯ ನಗರವನ್ನು ನಿರ್ಮಾಣ ಮಾಡಿ ಕೊಟ್ಟೋಗಿರೋದಕ್ಕೆ ನಾವೆಲ್ಲರೂ ಅವರಿಗೆ ಋಣಿಯಾಗಿರಬೇಕು. ಮುಖ್ಯವಾಗಿ ಅವ್ರಿಗೇನಾದರೂ ನಾವು ಗೌರವ ಸಲ್ಲಿಸಬೇಕಂದ್ರೆ ಅವ್ರು ಬಿಟ್ಟೋಗಿರುವ ಎಲ್ಲ ಒಂದು ಇದನ್ನು.
ಐನೂರ ಹದಿನೈದನೇ ಜಯಂತ್ಯೋತ್ಸವ ಕೆಂಪೇಗೌಡರದು. ಈ ಕಾರ್ಯಕ್ರಮಕ್ಕೆ ನಮ್ಮ ರಾಜಾಜಿನಗರ ಜನಪ್ರಿಯ ಶಾಸಕರಾದ ಸುರೇಶ್ ಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಈ ಕಾರ್ಯಕ್ರಮಕ್ಕೆ ಸೌಮ್ಯನಾಥ ಸ್ವಾಮೀಜಿಯವರ ಒಂದು ದಿವ್ಯ ಸನ್ನಿಧಿಯಲ್ಲಿ ಕಾರ್ಯಕ್ರಮ ನಡೆದಿದೆ. ಏನು ಈ ಕಾರ್ಯಕ್ರಮ ಯಾವುದೇ ಒಂದು ವೈಯಕ್ತಿಕ ಕಾರ್ಯಕ್ರಮ ಆಗದೆ ಇಡೀ ರಾಜಾಜಿನಗರ ಕ್ಷೇತ್ರದ ಜನರು ಇದರಲ್ಲಿ ಭಾಗವಹಿಸಿದ್ದಾರೆ. ಜೊತೆಗೆ ಎಲ್ಲ ಸಂಘ ಸಂಸ್ಥೆಯವರು, ಹಿರಿಯ ಮುಖಂಡರು ಮತ್ತು ಕನ್ನಡ ಪರ ಹೋರಾಟಗಾರರು ಭಾಗವಹಿಸಿ ಏನು ಕೆಂಪೇಗೌಡರದು ಒಂದು ಕನಸು, ಬೆಂಗಳೂರಿನ ಒಂದು ನಿರ್ಮಾಣ ಮಾಡಬೇಕಾದ್ರೆ ಏನು ಒಂದು ನೀರಿನ ಘಟಕಗಳನ್ನ, ವಾಟರ್ ಟ್ಯಾಂಕರ್ಸ್ದು ಮತ್ತು ಕೆರೆಗಳನ್ನ ನಿರ್ಮಾಣ ಮಾಡಿದ್ರು. ಅದು ತುಂಬ ಕೆರೆಗಳು ಒತ್ತುವರಿಗಳಾಗಿ ಇವತ್ತು ಬಸ್ ನಿಲ್ದಾಣಗಳು. ಅದೇ ರೀತಿ ಯಾವುದೇ ಮುಂದಿನ ದಿನಗಳಲ್ಲಿ ಅವರ ಏನು ಒಂದು ಕನಸನ್ನ ನೆನಪಾಗೋ ಥರ ಪ್ರತಿಯೊಬ್ಬ ಒಬ್ಬ ಏನು ನಮ್ಮ ಬೆಂಗಳೂರು ನಗರದಲ್ಲಿ ನಾಗರಿಕರು ಅವರ ಕಲ್ಪನೆಯನ್ನು ಇಟ್ಕೊಂಡು ಗಿಡ ಮರಗಳಾಗಿರ್ಬೋದು, ಒತ್ತುವರಿ ಆಗಿರ್ಬೋದು, ಇದು ಯಾವುದೂ ಮಾಡದೆ ಗಿಡ ಮರಗಳನ್ನ ಬೆಳೆಸ್ತಾ ಒಳ್ಳೆ ಬೆಂಗಳೂರನ್ನ ನಿರ್ಮಾಣ ಮಾಡಬೇಕು. ಕನ್ನಡಿಗರಿಗೆ ಒಂದು ಒಳ್ಳೆ ಮೆಸೇಜ್ನ ಕೊಟ್ಟಂಥ ನಮ್ಮ ಕೆಂಪೇಗೌಡರು ಅವರ ಒಂದು ನೆನಪಲ್ಲಿ ಎಲ್ಲ ಕಾರ್ಯಗಳನ್ನ ಮಾಡಬೇಕು. ಇದ್ರ ಜೊತೆಗೆ ನಮ್ಮ ಶಾಸಕರು ಕೂಡ ಏನು ಇವತ್ತು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ರು, ಅವರು ಕೂಡ ನಮಗೆಲ್ಲರಿಗೂ ಮಾರ್ಗದರ್ಶನ ನೀಡಿ ಒಂದು ದಿವಸ ಜಯಂತ್ಯೋತ್ಸವನ ಆಚರಣೆ ಮಾಡದೆ ಮುನ್ನೂರ ಅರವತ್ತೈದು ದಿನಾನೂ ಈ ಕಾರ್ಯನ ಮುಂದಿನ ಪೀಳಿಗೆಗೆ ಒಂದು ಒಳ್ಳೆ ಬೆಂಗಳೂರನ್ನ ಕೊಡಬೇಕು ಅಂತ ನಾವು ಬಯಸ್ತೀವಿ.
ಕೆಂಪೇಗೌಡರ ಐನೂರ ಹದಿನೈದನೇ ಜನ್ಮ ಜಯಂತ್ಯೋತ್ಸವ ಕಾರ್ಯಕ್ರಮನ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದ ವತಿಯಿಂದ ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ನಮ್ಮ ಆದಿಚುಂಚನಗಿರಿ ವಿಜಯನಗರ ಶಾಖಾ ಮಠದ ಶ್ರೀ ಶ್ರೀ ಸೌಮ್ಯನಾಥ ಸೌಮ್ಯನಾಥ ಸ್ವಾಮೀಜಿಗಳು ಹಾಗೂ ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಶ್ರೀಯುತ ಸುರೇಶ್ ಕುಮಾರ್ ಅವರ ನೇತೃತ್ವದಲ್ಲಿ ಇದೊಂದು ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಮತ್ತು ಅದ್ಧೂರಿಯಾಗಿ ನಡೀತು. ಈ ಕಾರ್ಯಕ್ರಮದಲ್ಲಿ ಹಲವಾರು ಪಕ್ಷದ ಮುಖಂಡರುಗಳು, ಸಾರ್ವಜನಿಕರು, ಒಕ್ಕಲಿಗ ವೇದಿಕೆಯ ಮುಖಂಡರುಗಳು, ಹಲವಾರು ಶಾಲೆಯ ಶಿಕ್ಷಕರು ಹಾಗೆ ವಿದ್ಯಾರ್ಥಿಗಳು ಇದೊಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಒಂದು ಯಶಸ್ವಿ ಕಾರ್ಯಕ್ರಮ ಇವತ್ತು ಸುರೇಶ್ ಕುಮಾರ್ ಅವರ ನೇತೃತ್ವದಲ್ಲಿ ಐನೂರ ಹದಿನೈದನೇ ಕೆಂಪೇಗೌಡ ಜಯಂತ್ಯೋತ್ಸವ ರಾಜಾಜಿನಗರದಲ್ಲಿ ನೆರವೇರಿದೆ. ಈ ಕಾರ್ಯಕ್ರಮ ಯಶಸ್ವಿಗೊಳಿಸಲು ಕಾರಣರಾದ ಎಲ್ಲರಿಗೂ ಭಾರತೀಯ ಜನತಾ ಪಾರ್ಟಿ ರಾಜಾಜಿನಗರ ಮಂಡಲದ ವತಿಯಿಂದ ನಾವು ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸ್ತೇವೆ. ಹಾಗೆ ನಮ್ಮ ಈ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ನಮ್ಮ ರಾಜಾಜಿನಗರ ಮಂಡಲದ ಪ್ರಧಾನ ಕಾರ್ಯದರ್ಶಿ ಆದಂಥ ಪ್ರವೀಣ್ ಅವರು ಕೂಡ ಇದ್ದರು. ಅದರ ಬಗ್ಗೆ ಅವರು ಒಂದೆರಡು ಮಾತುಗಳನ್ನ ಹೇಳ್ತಾರೆ.